ಈ ಸ್ಥೂಲ ಸೃಷ್ಟಿಯ ಜ್ಞಾನವೇ ವಿಜ್ಞಾನ, ಸೂಕ್ಷ್ಮ ಸೃಷ್ಟಿಯ ಪರಿಜ್ಞಾನವೇ ತತ್ವಜ್ಞಾನ, ಕಾರಣ ಸೃಷ್ಟಿಯ ಅಪರೋಕ್ಷ ಜ್ಞಾನವೇ ಸುಜ್ಞಾನ. ನಮಗೆ ಈ ಸೃಷ್ಟಿ ಕಾಣ್ತಾ ಇದೆ, ಆದರೆ ಈ ಸೃಷ್ಟಿಯ ಒಳಗಡೆ ಸೃಷ್ಟಿಕರ್ತನು ಮಾತ್ರ ನಮಗೆ ಕಂಡು ಬರ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಈ ಸೃಷ್ಟಿಕರ್ತನಾಗಿರ್ತಕ್ಕಂಥ ಪರಮಾತ್ಮ ನಮಗೆ ಸರಿಯಾದಂತಹ ಜ್ಞಾನ ನಮಗೆ ಬರಬೇಕು. ಮನುಷ್ಯನಿಗೆ ಎರಡರ ಬಗ್ಗೆ ಬಹಳ ಕನ್ಫ್ಯೂಷನ್, ಒಂದು ದೇವರು, ಇನ್ನೊಂದು ಧರ್ಮ. ದೇವರು ಮತ್ತು ಧರ್ಮದ ಬಗ್ಗೆ ಸರಿಯಾದ ಜ್ಞಾನ ಯಾವ ಮನುಷ್ಯನಿಗೆ ಸಿಕ್ಕುತ್ತದೆ ಅವನ ಬದುಕು ಬಹಳ ಆನಂದಮಯವಾಗಿರ್ತದೆ. ಹಾಗಾಗಿ ಮನುಷ್ಯ ಮೊದಲು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಏನು? ದೇವ ಅನ್ನತಕ್ಕಂಥ ಶಬ್ದ ಪ್ರಾರಂಭವಾಗಿರುವುದು ಮಹಾತ್ಮರ ಅನುಭವದಿಂದ, ವಿಜ್ಞಾನಿಗಳಿಂದಲ್ಲ. ಮಹಾತ್ಮರಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ದೇವ ಅನ್ನತಕ್ಕಂಥ ಶಬ್ದ. ಬಹಳ ಮುಖ್ಯವಾಗಿ ನಮಗೆ ಇವೆರಡರ ಬಗ್ಗೆ ಬಹಳ ದೊಡ್ಡ ಕನ್ಫ್ಯೂಷನ್ ಈ ಸೊಸೈಟಿ ಒಳಗಡೆ. ದೇವರು ಯಾರು, ಧರ್ಮ ಯಾವುದು? ಈ ಎರಡು ಶಬ್ದಗಳು ಪರಿಪೂರ್ಣತೆಯಿಂದ ಜ್ಞಾನ ಬಂದುಬಿಟ್ರೆ ಮನುಷ್ಯನಿಗೆ ಸಮಾಧಾನದ ಬದುಕನ್ನು ಅವನು ಸಾಗಿಸಬಲ್ಲ. ಬಹಳ ದೊಡ್ಡ ಅನ್ವೇಷಣೆ ಇವೆರಡರ ಬಗ್ಗೆ ಎಲ್ಲರಿಗೂ. ಧರ್ಮದ ವ್ಯಾಖ್ಯಾನ ಸಿಗಬಹುದು, ಸಾಮಾನ್ಯ ಧರ್ಮ, ಅಸಾಮಾನ್ಯ ಧರ್ಮ, ಆಚರಣೆಯ ಧರ್ಮ ಸಿಗಬಹುದು. ಆದರೆ ದೇವ ಅನ್ನತಕ್ಕಂಥ ಶಬ್ದದ ಬಗ್ಗೆ ಬಹಳ ಅತಿ ಅದ್ಭುತವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅದು. ಈ ಸೃಷ್ಟಿಯ ಒಳಗಡೆ ನಾಲ್ಕೇ ಜನ ದೇವರ ಬಗ್ಗೆ ಮೌನವನ್ನು ತಾಳಿರ್ತಕ್ಕಂಥವರು. ಒಬ್ಬ ಬುದ್ಧ, ಎರಡನೆಯವರು ಮಹಾವೀರ, ಮೂರನೆಯವರು ಚಾರ್ವಾಹಕರು, ನಾಲ್ಕನೆಯವರು ಲೋಕಾಯತರು. ಇವರು ನಾಲ್ಕೇ ಜನ ಮೌನವಾಗಿರ್ತಕ್ಕಂಥವ್ರು ದೇವರ ವಿಷಯದಲ್ಲಿ. ಬೌದ್ಧ ಧರ್ಮ ದೇವರ ವಿಷಯದಲ್ಲಿ ಬಹಳ ತಟಸ್ಥ. ದೇವರಿದ್ದಾನೆಂತನೂ ಹೇಳುವುದಿಲ್ಲ, ಇಲ್ಲ ಅಂತನೂ ಹೇಳುವುದಿಲ್ಲ.
ಬುದ್ಧ ಯಾವ ಕಾರಣಕ್ಕೂ ಈ ಸೃಷ್ಟಿ ಅಗೋಚರವಾದ ಒಂದು ಶಕ್ತಿ ಇದೆ ಅಂತ ಆತನ ವಿಚಾರಧಾರೆಯಲ್ಲಿ ಎಲ್ಲೂ ಕಾಣುವುದಿಲ್ಲ ನಾವು. ಕಾರಣ, ಅವರೇ ಹೇಳುವಂತೆ ಅಗೋಚರವಾದ ಶಕ್ತಿ ಒಂದಿದ್ದರೆ ನಾವು ಕೇಳಿದೆಲ್ಲವೂ ಸಮಯಕ್ಕೆ ಕೊಡಬೇಕಾಗಿತ್ತು, ತಪ್ಪು ಒಪ್ಪುಗಳನ್ನು ಶಿಕ್ಷೆ ಮಾಡುವಂಥ ಶಕ್ತಿ ಅದಕ್ಕಿರಬೇಕಾಗಿತ್ತು ಅನ್ನತಕ್ಕಂಥದ್ದು ಅವರ ಪ್ರಶ್ನೆ ಬುದ್ಧನದು. ಈ ಸೃಷ್ಟಿಯ ಒಳಗಡೆ ದೇವರು ಅನ್ನತಕ್ಕಂಥ ಒಂದು ಅಗೋಚರವಾದ ಶಕ್ತಿ ಇದ್ದಿದ್ದರೆ ನಾವು ಕೇಳಿದೆಲ್ಲವೂ ಅದು ನಮಗೆ ಕೊಡಬೇಕಾಗಿತ್ತು, ನಾವು ಬಯಸಿದೆಲ್ಲವೂ ಅದು ಪೂರೈಸಬೇಕಾಗಿತ್ತು. ಮನುಷ್ಯನಿಗೆ ಬಹಳ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕೊಡುವ ಶಕ್ತಿ ದೇವ ಅನ್ನತಕ್ಕಂಥ ಒಂದು ಶಕ್ತಿ ಇದ್ದಿದ್ದರೆ ಅದು ಎಲ್ಲರಿಗೂ ಪೂರೈಸಬೇಕಾಗಿತ್ತು ಅನ್ನತಕ್ಕಂಥ ವಾದ ಬುದ್ಧದೇವನ ವಾದ. ಹಾಗಾದರೆ ದೇವರ ವಿಷಯದಲ್ಲಿ ಬಹಳ ಮೌನವಾಗುವಂಥ ಬಹಳ ದೊಡ್ಡ ಪ್ರವಾದಿ ಯಾರು ಅಂದರೆ ಬುದ್ಧದೇವ. ಎರಡನೆಯವರು ಬುದ್ಧನ ಸಮಕಾಲೀನವಾಗಿರ್ತಕ್ಕಂತಹ ಜೈನ ಧರ್ಮ. ಈ ಜೈನ ಧರ್ಮ 24 ಜನ ತೀರ್ಥಂಕರನ್ನು ಒಳಗೊಂಡಿರ್ತಕ್ಕಂಥ ಜೈನ ಧರ್ಮ ಎಲ್ಲಿಯೂ ಸಹ ದೇವರ ವಿಷಯದಲ್ಲಿ ಬಾಯಿ ಬಿಡುವುದಿಲ್ಲ. ಅವರು ನಿರೀಶ್ವರವಾದಿಗಳು, ಶೇಶ್ವರವಾದಿಗಳಲ್ಲ. ಹಾಗಾಗಿ ಜೈನ ಧರ್ಮದವರು ಎಲ್ಲೇ ಇರಲಿ ಅವರು ಗುಡಿಗುಂಡಾರಗಳನ್ನು ಕಟ್ಟುವುದಿಲ್ಲ, ಜೈನ ಬಸದಿಗಳನ್ನು ಕಟ್ಟುತ್ತಾರೆ. ತೀರ್ಥಂಕರರೇ ಅವರಿಗೆ ಕೊನೆಯ ತೀರ್ಮಾನಕಾರರಾಗಿ ಕಾಣತಕ್ಕಂಥದ್ದು ಜೈನ ಧರ್ಮದ ಒಂದು ನಿಯಮ. ಹಾಗಾಗಿ ಅವರ ಮುನಿಗಳ ದೇಹದಲ್ಲಿ ಯಾವ ವರ್ಷಿಪ್ ಅನ್ನತಕ್ಕಂತಹ ಕುರುಹುಗಳಿಲ್ಲ ಅವರಲ್ಲಿ. ಸೃಷ್ಟಿಯು ನಿರ್ವಾಣದಲ್ಲಿ ಇರುವುದರಿಂದ ಈ ಜಗತ್ತಿನಲ್ಲಿ ನಾನು ಸೃಷ್ಟಿಯಾಗಿ ಬಂದಂತಹ ದೇಹವು ಸಂಪೂರ್ಣವಾಗಿ ನಿರ್ವಾಣದ ಸ್ಥಿತಿಯನ್ನು ಹೊಂದಿರುವುದರಿಂದ ಆ ನಿರ್ವಾಣದ ಭಾವಕ್ಕೆ ಬಹಳ ದೊಡ್ಡ ಗೌರವವನ್ನು ಕೊಡ್ತಕ್ಕಂತಹ ಪರಂಪರೆಯನ್ನು ನಾವು ಕಾಣ್ತಿರ್ತಕ್ಕಂಥದ್ದು ಜೈನ ಧರ್ಮದಲ್ಲಿ ನೋಡ್ತೇವೆ. ಮೂಲಶಾಸ್ತ್ರದಲ್ಲಿ ದೇವನ ಬಗ್ಗೆ ಬಹಳ ಗೌಣ ಜೈನ ಧರ್ಮದಲ್ಲಿ. ಇನ್ನು ಈ ದೇಶದಲ್ಲಿ ಬಂದಿರತಕ್ಕಂಥ 4 ವೇದಗಳಲ್ಲಿ ಎಲ್ಲ ಕಡೆಯಲ್ಲಿ ದೇವರ ಅಸ್ತಿತ್ವವನ್ನು ನಂಬಿ ಬಂದಿರತಕ್ಕಂಥ 4 ವೇದಗಳು, ಉಪನಿಷತ್ತಿರ್ಬೋದು, ಭಗವದ್ಗೀತೆ ಇರ್ಬೋದು, ಎಲ್ಲವೂ.
ಹಾಗಾಗಿ ನಾವೆಲ್ಲರೂ ಸಹ ಈ ದೇವ ಮತ್ತು ದೇವರು, ದೇವ ಮತ್ತು ಧರ್ಮ, ಇದರ ಸ್ಪಷ್ಟ ಪರಿಕಲ್ಪನೆ ಬಂದರೆ ನಾವೆಲ್ಲರೂ ಆನಂದವಾಗಿರ್ತೇವೆ ಈ ಸೃಷ್ಟಿಯ ಒಳಗೆ. ಇದೇ ಗೊಂದಲ ಮನುಷ್ಯನಿಗೆ ಪ್ರತಿದಿನ ಗೊಂದಲ ಅಂದರೆ ದೇವರು ಯಾವುದು, ಅವನು ಎಲ್ಲಿರ್ತಾನೆ, ಅವನ ಕೆಲಸ ಏನು, ಅವನು ಏನು ಮಾಡ್ತಾ ಇದ್ದಾನೆ, ಅವನು ನಮಗೆ ಸಿಗ್ತಾನೋ ಇಲ್ವೋ, ಅವನಿಂದ ನಾವು ಬದುಕಿದ್ದೀವಿ ಇಲ್ವೋ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಜಿಜ್ಞಾಸೆ. ದೇವರು ಯಾವತ್ತೂ ಸಹ ನಮ್ಮ ದೃಷ್ಟಿಕೋನದಲ್ಲಿ ಅಥವಾ ಬಸವಾದಿ ಪ್ರಮಥರ ದೃಷ್ಟಿಕೋನದಲ್ಲಿ ಜಗತ್ತಿನ ಎಲ್ಲ ಪರ್ಸೆಂಟೇಜ್ ಪ್ರಕಾರ ದೇವರು ನಕಾರಾತ್ಮಕನೂ ಅಲ್ಲ, ಸಕಾರಾತ್ಮಕನೂ ಅಲ್ಲ. ಇದನ್ನು ಮೊದಲನೇ ದಿವಸನೇ ಹೇಳಿದ್ದೇನೆ ನಾನು. ದೇವರು ನೆಗೆಟಿವ್ ಅಲ್ಲ, ಪಾಸಿಟಿವ್ ಅಲ್ಲ, ತಟಸ್ಥ, that is infinity. ಈ ಸೃಷ್ಟಿ ಮಾತ್ರ ನಕಾರಾತ್ಮಕವಾಗಿ ಸಕಾರಾತ್ಮಕವಾಗಿ ಕಾಣುತ್ತದೆ ನಮಗೆ, ನೆಗೆಟಿವ್ ಅಂಡ್ ಪಾಸಿಟಿವ್ ಆಗಿ ಸೃಷ್ಟಿ ಕಾಣುತ್ತದಷ್ಟೇ. ದೇವರು ಈ ಸೃಷ್ಟಿಯ ಒಳಗಡೆ ಕಾಣುವುದಿಲ್ಲ. ಹಾಗಾಗಿ ಇಲ್ಲಿ ದೇವರ ದೂತನಾಗಿರ್ತಕ್ಕಂತಹ ಮಹಾತ್ಮರ ಬೆಳಕುಗಳು ಮಾತ್ರ ಈ ಸೃಷ್ಟಿಯ ಒಳಗಡೆ ಇದೆ. ದೇವರ ಬೆಳಕು ಮಾತ್ರ ಈ ಸೃಷ್ಟಿಯ ಒಳಗಡೆ ಅಗೋಚರವಾಗಿದೆ. ಯಾರಿಗೂ ತಕ್ಷಣ ದೇವರು ಸಿಗೋದಿಲ್ಲ. ಅದಕ್ಕೆ ಶರಣ ಹೇಳ್ತಾ, ದೇವರೆಂಬುದೇನು ಕೈಕೂಲಿಯೇ? ಆ ದೇವರೆಂಬುದೇನು ಕೈಕೂಲಿಯೇ? ಕರೆದಾಗ ಬಾ, ಹೋದಾಗ ಹೋಗು, ಇಲ್ಲ. ದೇವರಿಗೆ ಹುಟ್ಟಿಲ್ಲ, ದೇವರಿಗೆ ಸಾವಿಲ್ಲ. ಯಾವುದು ಹುಟ್ಟುತ್ತದೆ, ಯಾವುದು ಸಾಯುತ್ತದೆ, ಅದು ದೇವರಲ್ಲ. ರಾಮದೇವರಲ್ಲ, ಕೃಷ್ಣ ದೇವರಲ್ಲ, ಪ್ರವಾದಿ ಮಹಮ್ಮದ್ ಪೈಗಂಬರು ದೇವರಲ್ಲ, ಜೀಸಸ್ ದೇವರಲ್ಲ, ಬುದ್ಧ ದೇವರಲ್ಲ, ಮಹಾವೀರ ದೇವರಲ್ಲ, BASAVANNA ದೇವರಲ್ಲ.